ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಯುಗಾದಿ ಹಬ್ಬದ ದಿನದ ಬ್ಲಾಗು. ಬೆಳಿಗ್ಗೆ ಐದು ಗಂಟೆಗೆ ಎದ್ದಿದ್ನಲ್ವ, ಆಲ್ಮೋಸ್ಟ್ ಎಲ್ಲರ ಮನೆಗೂ ಬೇಗ ಎದ್ದೊಳ್ತಾರೆ ಹಬ್ಬ ಅಂದರೆ ಎದ್ದಿದ್ರು. ಹಾಗಾಗಿ ಎಲ್ಲರ ಮನೇಲೂ ಲೈಟ್ ಆನ್ ಆಗಿತ್ತು. ಬೆಳಿಗ್ಗೆ ನಾನು ಸ್ನಾನ ಎಲ್ಲ ಮುಗಿಸಿ ಇಲ್ಲಿ ಅಡುಗೆ ಮನೆಗೆ ಬಂದೆ. ಸ್ಟವ್ ಎಲ್ಲ ಕ್ಲೀನ್ ಮಾಡಿದ್ದೆ ನೈಟೆಲ್ಲ. ಸ್ಟವ್ ಪೂಜೆ ಎಲ್ಲ ಮುಗಿಸಿ ಬೇಳೆ ಹಾಕ್ಕೊಳ್ಳೋಣ ಅಂತೇಳಿ ಬೇಳೆಗೆ ನೀರಿಟ್ಕೊಂಡಿದ್ದೆ. ಈ ಕಡೆ ಮೈದಾ ಹಿಟ್ಟು ಸಹ ಕಲಸಿಟ್ಕೊಂಡ್ಬಿಡೋಣ ಬೇಳೆ ಎಲ್ಲ ಬೇಯೋಷ್ಟ್ರೊಳಗೆ ಅಂತ ಹೇಳಿ ಮೈದಾ ಹಿಟ್ಟ ಕಲಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಕೆ ಜಿ ಇತ್ತು, ಅದ್ರಾಗ ಒಂದು ಅರ್ಧ ಕೆ ಜಿ ಹಾಕ್ಕೊಳ್ಳೋಣ ಅಂತ ಹೇಳಿ ಅರ್ಧ ಕೆ ಜಿ ಮೈದಾ, ಒಂದು ಚಿಟಿಕೆ ಅರಿಶಿನ ಮತ್ತು ಚಿರೋಟಿ ರವೆ ಹಾಕ್ಕೊಳ್ತಿದ್ದೀನಿ ಒಂದು ಹಿಡಿಯಷ್ಟು ಸ್ವಲ್ಪ, ಹಂಗೆ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಅರ್ಧ ಕೆ ಜಿಗೆ. ಇಲ್ಲಿ ಬೇಳೆನೂ ಸಹ ಒಂದು ಕೆ ಜಿ ಬೇ ಬೇಳೆಲಿ ಒಂದು ಕಾಲು ಕೆ ಜಿಯಷ್ಟು ಎತ್ತಿಟ್ಟು ಇನ್ನು ಮುಕ್ಕಾಲು ಕೆ ಜಿಯಷ್ಟು ಬೇಳೆನೂ ಸಹ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಈ ಕಡೆ ಕನಕನೂ ಸಹ ಕಲಸಿಟ್ಕೊಂಡಿದ್ದೆ. ಸ್ವಲ್ಪ ಎಣ್ಣೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ತೆಳುಗೆ ಕಲಸಿಟ್ಕೊಂಡಿದ್ದೀನಿ. ಈ ಕಡೆ ಬೇಳೆಯಲ್ಲಿ ಒಂದೆರಡು ಸಲ ತೊಳೆದ್ರೂ ಒಂಥರ ಧೂಳು ಧೂಳು ಥರ ಇರುತ್ತೆ. ಹಾಗಾಗಿ ನೆಲ್ಲಿ ನೀರಾಗೆ ಒಂದೆರಡು ಮೂರು ಸಲ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಬಾಗಿಲೆಲ್ಲ ಸಹ ಒರೆಸಿ ರಂಗೋಲಿ ಸಹ ಬಿಟ್ಟು ಹೂವು ಎಲ್ಲ ಇಟ್ಟು ತುಳಸಿಗೂ ಸಹ ರೆಡಿ ಮಾಡಿಕೊಂಡಿದ್ದೆ. ಈ ಕಡೆ ಬೇಳೆನೂ ಸಹ ಸ್ವಲ್ಪ ಬೇಯಬೇಕಿತ್ತು, ಹಾಗಾಗಿ ಕಾಯಿ ಬೆಲ್ಲ ಎಲ್ಲ ತುರಿದಿಟ್ಕೊಳ್ಳೋಣ ಅಂತ ಹೇಳಿ ಕಾಯೆಲ್ಲ ತುರಿಯೋಣ ಅಂತ ಕಾಯೆಲ್ಲ ಒಡಾಕೊಂಡು ಬಂದು ಏಲಕ್ಕಿನೂ ಸಹ ಗೆಜ್ಜಿಟ್ಕೊಂಡಿದ್ದೆ. ಈ ಥರ ಗ್ರೀನ್ ಕಲರ್ ಇದ್ದರೆ ಚೆನ್ನಾಗಿರ್ತವೆ ಏಲಕ್ಕಿ, ಬ್ಲಾಕ್ ಬ್ಲ್ಯಾಕ್ ಥರ ಇರುತ್ತೆ ಒಳಗಡೆ, ಚೆನ್ನಾಗಿರ್ತವೆ. ಹಾಗಾಗಿ ಒಂದು ಆರರಿಂದ ಏಳು ಏಲಕ್ಕಿ ಕಾಯನ್ನು ಸಹ ಕುಟ್ಟಿಟ್ಕೊಂಡಿದ್ದೆ. ಬೇಳೆನೂ ಸಹ ಬೆಂದಿತ್ತು. ಬೆಲ್ಲ ಮತ್ತು ಕಾಯೆಲ್ಲ ತುರಿದಿಟ್ಕೊಂಡು ಕರ್ಬೇವಿನ ಸೊಪ್ಪು ಸೊಪ್ಪು ಸಹ ಕ್ಲೀನ್ ಮಾಡಿಟ್ಕೊಂಡಿದ್ದೆ. ಬೇಳೆ ಬೆಂದಿತ್ತಲ್ವ, ಸ್ವಲ್ಪ ಸಾರಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಹೂರ್ಣನೂ ಸಹ ಹಾಕ್ಕೊಳ್ತೀನಿ, ಸ್ವಲ್ಪ ಬೇಳೆನೂ ಸಹ ಹಾಕ್ಕೊಳ್ತೀನಿ. ಫಸ್ಟು ಬೆಲ್ಲ ಹಾಕಿ ಬೇಳೆಗೆ ಲೋ ಫ್ಲೇ ಲೋ ಫ್ಲೇಮಲ್ಲಿ ಕುದಿಸ್ಕೊಳ್ತೀನಿ. ಬೆಲ್ಲ ಎಲ್ಲ ಕುದ್ದಾದಮೇಲೆ ಕಾಯಿ ಹಾಕ್ಕೊಳ್ತೀನಿ. ಮುಂಚೆ ಎರಡು ಒಂದೇ ಸಲ ಹಾಕಿವೆ, ನಮ್ಮ ಈ ಥರ ಮಾಡೋರು. ಬೆಲ್ಲ ಎಲ್ಲ ಕುದ್ದಾದಮೇಲೆ ಬೇಳೆ ಬೆಲ್ಲ ಎಲ್ಲ ಒಂದು ಐದು ನಿಮಿಷ ಕುದಿಸ್ಕೋಬೇಕು ಬೆಲ್ಲ ಎಲ್ಲ. ಆಮೇಲೆ ಕಾಯಿ ಸಹ ಹಾಕ್ಕೊಂಡು ಲೋ ಫ್ಲೇಮಾಗೆ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಏಲಕ್ಕಿ ಕಾಯಿನೂ ಕುಟ್ಟಿಟ್ಕೊಂಡಿದ್ನಲ್ವ ಅದನ್ನು ಸಹ ಹಾಕ್ಕೊಂಡು ಹೂರ್ಣಕ್ಕೆ ಬೇಳೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಈ ಕಡೆ ಸಾಂಬಾರಿಗೆ ಬೆಳ್ಳುಳ್ಳಿ ರಾತ್ರಿಯೇ ಸುಲಿದಿಟ್ಕೊಂಡಿದ್ದೆ. ಬೇಳೆ, ಕೊತ್ತಂಬರಿ, ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಜೀರಿಗೆ, ಮೆಣಸು, ಮೆಂತ್ಯ, ಸ್ವಲ್ಪ ಕರಿಬೇವಿನ ಸೊಪ್ಪು, ಖಾರಕ್ಕೆ ಮೆಣಸಿನ್ಕಾಯಿ ಮತ್ತು ಬೇಡಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರದ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಪಲ್ಯಕ್ಕೆ, ಚಿತ್ರಾನ್ನಕ್ಕೆಲ್ಲ ಬೇಕಲ್ವ, ಹಾಗಾಗಿ ಇಲ್ಲಿ ಒಣಮೆಣ್ಸಿನ್ಕಾಯಿ ಎಲ್ಲ ಹುರಿದಿಟ್ಕೊಂಡು ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿನ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಆಗೋವರೆಗೂ ಹುರಿದು ಆಮೇಲೆ ಒಂದು ಐದು ನಿಮಿಷ ಹುರ್ಕೋಬೇಕು. ಆಮೇಲೆ ಕರ್ಬೇವಿನ ಸೊಪ್ಪು ಮತ್ತು ಜೀರಿಗೆ, ಮೆಣಸು, ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ. ಅದೆಲ್ಲ ಫ್ರೈ ಆದ ನಂತರ ಕೊತ್ತಂಬರಿ, ಕಾಯಿ, ಬೇಳೆ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡಿದ್ನಲ್ವ, ಅದನ್ನು ಸಹ ಹಾಕ್ಕೊಂಡು ಸ್ವಲ್ಪ ಸ್ಟವೆಲ್ಲ ಆಫ್ ಮಾಡ್ಕೊಂಡು ಆಮೇಲೆ ಅದೇ ಕಾವಲ್ಲೇ ಬಿಸಿಯಾಗುತ್ತೆ. ಹಾಗಾಗಿ ಎಲ್ಲ ಹುರ್ದು ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ಹುಣಸೆಹಣ್ಣ ನೆನೆಸಿಟ್ಕೊಂಡಿದ್ದೀನಿ, ಹಂಗೆ ಹಾಕ್ಕೊಳ್ತೀನಿ. ಹುಣಸೆಹಣ್ಣೇನು ರುಬ್ಬಲ್ಲ. ಇದನ್ನೆಲ್ಲ ಹೂರ್ಣ ಎಲ್ಲ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿನೇ ಇತ್ತೆಲ್ಲ, ಸಿಡಿತಾ ಇತ್ತು. ಸ್ವಲ್ಪ ಆರಿದ ಮೇಲೆ ಹಾಕ್ಕೊಂಡೆ. ಹೂರ್ಣಕ್ಕೂ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈ ಕಡೆ ಸಾಂಬಾರಿಗೂ ಸಹ ರುಬ್ಬಿ ಮತ್ತು ಸೊಪ್ಪು ಕಟ್ಟಿರುತ್ತಲ್ವ, ಅದಕ್ಕೆ ಹಾಕೊಂಡು ಹಾಕ್ಕೊಳ್ತೀನಿ. ಲಾಸ್ಟಿಗೆ ಒಗ್ಗರಣೆ ಮಾಡ್ಕೊಳ್ತೀನಿ. ಚೆನ್ನಾಗಿ ಕುದಿಸ್ಕೊಳ್ತೀನಿ ಫಸ್ಟು, ಉಪ್ಪೆಲ್ಲ ಹಾಕ್ಕೊಂಡು ಲಾಸ್ಟಿಗೆ ಒಗ್ಗರಣೆ ಕೊಟ್ಕೊತೀನಿ. ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇದನ್ನು ಕುದಿಯೋಕೆ ಇಟ್ಬಿಟ್ಟು ಹೂರ್ಣ ಮತ್ತು ಕನಕ ಎಲ್ಲ ರೆಡಿಯಾಗಿತ್ತಲ್ವ, ಕನಕನೂ ಸಹ ನೆಂದಿತ್ತು. ಅಡುಗೆ ಮನೆ ಚಿಕ್ಕದಿರೋದ್ರಿಂದ ಸ್ವಲ್ಪ ಇಕ್ಕಟ್ಟು, ಹಾಗಾಗಿ ಎಲ್ಲ ಕೆಳಗೆ ಇಟ್ಕೊಂಡು ಮಾಡ್ಕೊಳ್ತೀನಿ ನಾನು. ಜಾಸ್ತಿ ಹೊತ್ತು ನಿಂತ್ಕೊಂಡು ಮಾಡೋಕ್ಕಾಗಲ್ಲ, ಹಾಗಾಗಿ ಎಲ್ಲ ಕೆಳಗೆ ಇಟ್ಕೊಂಡು ಒಂದೊಂದೇ ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕಾಯಿ, ಖಾರ, ಸಾಂಬಾರ, ಒಂದು ಟೊಮೊಟೊ, ಚಕ್ಕೆ ಲವಂಗ, ಬೆಳ್ಳುಳ್ಳಿ, ಕೊತ್ತಂಬರಿ. ಮಸಾಲೆ ಮಾಡೋಣ ಅಂತ ಹೇಳಿ ಆಲೂಗೆಡ್ಡೆ ಮತ್ತು ಇಲ್ಲಿ ಕಾಬೂಲ್ ಕಡಲೆ ಇದ್ವು ಸ್ವಲ್ಪ, ಬಟಾಣಿ, ಕಡಲೆಕಾಳು ನೆನೆಸಿದ್ದೀನಿ. ಸಾಂಬಾರು ಸಹ ಕುದೀತಿತ್ತು. ಪಲ್ಯಕ್ಕೆ ಆಲೂಗೆಡ್ಡೆ, ಬದನೆಕಾಯಿ ಎಲ್ಲ ಕಾಳೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಒಂದು ಮೂರು ಸ್ಪೂನ್ ಆಯಿಲ್ ಹಾಕ್ಕೊಂಡು ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಪಲ್ಯಕ್ಕೆ. ಫ್ರೈ ಆದ ನಂತರ ಟೊಮೊಟೊ ತಗೊಂಡಿದ್ದೀನಿ, ಒಂದೆರಡು ಚಿಕ್ಕ ಚಿಕ್ಕ ಟೊಮೊಟೊ ಹಾಕ್ಕೊಂಡು ಕಾಳು, ಆಲೂಗೆಡ್ಡೆ, ಬದನೆಕಾಯಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ತಪ್ಪಲೆಲ್ಲೇ ಮಾಡ್ಕೊಳ್ತಾ ಇದ್ದೀನಿ, ಕುಕ್ಕರೇನು ವಿಷಲ್ ಹಾಕಿಸ್ಕೊಳ್ತಾ ಇಲ್ಲ ನಾನು. ಅರಿಶಿನ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸಹ ಹಾಕ್ಕೊಳ್ತಾ ಇದ್ದೀನಿ. ಈ ಎಣ್ಣೆಲಿ ಹುರಿತೀವಲ್ವ, ಆವಾಗಲೇ ಪಲ್ಯಕ್ಕೆ ಆಗಲಿ ನಾನ್ ವೆಜ್ಗೆ ಆಗಲಿ ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿ ಹಿಡಿಯುತ್ತೆ ಉಪ್ಪು. ಹಾಗಾಗಿ ಆವಾಗಲೇ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ರುಬ್ಬಿಟ್ಕೊಂಡಿರೋ ಮಸಾಲೆನೂ ಸಹ ಹಾಕ್ಕೊಂಡು ನಮಗೆ ಪಲ್ಯಕ್ಕಲ್ವ ಮಾಡ್ಕೊಳ್ತಿರೋದು, ಎಷ್ಟು ಬೇಕೋ ಕಾಳು ಮತ್ತು ತರಕಾರಿ ಎಷ್ಟು, ಆಲೂಗೆಡ್ಡೆ ಬದನೆಕಾಯಿ ಅಷ್ಟೇ ಅಲ್ವಾ ಹಾಕಿರೋದು ಮಸಾಲೆಗೆ, ಪಲ್ಯಕ್ಕೆ. ಹಾಗಾಗಿ ಅಷ್ಟು ನೀರು ಹಾಕ್ಕೊಳ್ತೀನಿ. ಅವೆಲ್ಲ ಎಷ್ಟು ಬೇಯೋಷ್ಟು ನೀರು ಹಾಕ್ಕೊಂಡು ಬೇಯಿಸ್ಕೊಳ್ತೀನಿ ಅಷ್ಟೇ. ಚೆನ್ನಾಗಿರುತ್ತೆ ಪಲ್ಯ ಈ ಥರ ಮಾಡಿದ್ರೆ. ನಮಗೆ ಈ ಥರನೇ ಇಷ್ಟ. ಮಾಮೂಲಿ ಎಲ್ಲ ತರಕಾರಿ ಹಾಕಿ ಮಾಡೋ ಪಲ್ಯಗಿಂತ ಈ ಥರ ಪಲ್ಯನೇ ಇಷ್ಟ. ಇಲ್ಲಿ ಸಾಂಬಾರಿಗೂ ಸಹ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಸಾಸಿವೆ, ಸ್ವಲ್ಪ ಕರಿಬೇವು, ಹಸಿ ಕರಿಬೇವು, ಒಗ್ಗರಣೆಗೆ ಸ್ವಲ್ಪ ಇಂಗು, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಈ ಕಡೆ ಒಬ್ಬಟ್ಟಿನ ಸಾರಿಗೂ ಸಹ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಒಗ್ಗರಣೆ ಮಾಡಿಕೊಂಡು. ಈ ಕಡೆ ಮಾವಿನಕಾಯಿ ಚಿತ್ರಾನ್ನಕ್ಕೆ ಬೆಳ್ಳುಳ್ಳಿ, ಕೊತ್ತಂಬರಿ, ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಒಂದು ಬಾಣಲಿ ಇಟ್ಕೊಂಡು ಒಂದು ಮೂರು ಸ ಒಂದು ಮೂರು ಸ್ಪೂನ್ ಆಯಿಲ್ ಹಾಕ್ಕೊಂಡು ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಫ್ರೈ ಆದ ನಂತರ ಸಾಸಿವೆ ಮತ್ತು ಜೀರಿಗೆ ಹಾಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಅದೆಲ್ಲ ಫ್ರೈ ಆದ ನಂತರ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಮಾವಿನಕಾಯಿ ಚಿತ್ರಾನ್ನಕ್ಕೆ ಕಡಲೆ ಬೀಜ ಜಾಸ್ತಿ ಇದ್ರೇ ಚೆಂದ, ಹಾಗಾಗಿ ಕಡಲೆ ಬೀಜನ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಚಿತ್ರಾನ್ನ. ಈ ಯುಗಾದಿ ಹಬ್ಬದಲ್ಲಿ ಫೇಮಸ್ ಅಂದರೆ ಮಾವಿನಕಾಯಿ ಚಿತ್ರಾನ್ನನೇ ಅಂತ ಹೇಳ್ಬೋದು. ಫಸ್ಟ್ಗೆ ಮಾಡೋದೇ ಮಾವಿನಕಾಯಿ ಚಿತ್ರಾನ್ನ. ಈ ಯುಗಾದಿ ಹಬ್ಬದಲ್ಲಿ ಎಲ್ಲರೂ ಸಹ ಮಾಡ್ಕೊಳ್ತಾರೆ. ನಾನು ಸಹ ಮಾಡೋಣ ಅಂತ ಹೇಳಿ ನಮ್ಮನೆಯವ್ರಿಗೆ ಇಷ್ಟ ಲೆಮನ್ ಚಿತ್ರಾನ್ನ ಎಲ್ಲದೂ ಇಷ್ಟ ಆಗುತ್ತೆ. ಯಾವ ಚಿತ್ರಾನ್ನ ಬೇಕಾದರೂ ಇಷ್ಟ ಅವ್ರಿಗೆ. ಈ ಕಡೆ ಸ್ವಲ್ಪ ಉಪ್ಪು ಅರಿಶಿನ ಹಾಕೊಂಡು ಫ್ರೈ ಮಾಡಿದ ನಂತರ ಕಾಯಿ ಕೊತ್ತಂಬರಿನೂ ಸಹ ಹಾಕ್ಕೊಂಡಿದ್ದೀನಿ. ಮಾವಿನಕಾಯಿಯ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ತುರಿದಿಟ್ಕೊಂಡಿದ್ದೀನಿ. ಹೆಸ್ರು ಬೇಳೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ. ಹೆಸ್ರು ಬೇಳೆ ಒಂದು ಬಾಕಿ ಇತ್ತಷ್ಟೇ, ಪಲ್ಯ ಎಲ್ಲ ರೆಡಿಯಾಗಿತ್ತು. ಮತ್ತು ಸಾಂಬಾರು, ರೈಸ್ ಎಲ್ಲ. ಚಿತ್ರಾನ್ನಕ್ಕೂ ಸಹ ಒಗ್ಗರಣೆ ಮಾಡಿ ಇಟ್ಕೊಂಡ್ಬಿಟ್ರೆ ಸ್ವಲ್ಪ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ನಮ್ಮ ಮನೆಯವ್ರಿಗೆ ಅಂತ ಹೇಳಿ ನಮ್ಮ ಮನೇಲಿ ತೋರಣ ಎಲ್ಲ ಕಟ್ತಾಯಿದ್ರು. ಒಬ್ಬಟ್ಟೊಂದು ದೇವರ ನೈವೇದ್ಯಕ್ಕೆ ತೊಟ್ಕೊಡ್ಬೇಕಿತ್ತು. ಹಾಗಾಗಿ ಎಲ್ಲ ಸಹ ರೆಡಿ ಮಾಡಿ ಇದನ್ನು ಸಹ ಮಾವಿನಕಾಯಿ ಸಹ ತುರಿದಿಟ್ಕೊಂಡಿದ್ದೆ. ಕಡಲೆ ಬೀಜನೂ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ನಲ್ವ, ಹೂರಣ ಮತ್ತು ಕನಕ ಎಲ್ಲ ರೆಡಿಯಾಗಿತ್ತು. ಮಾಯ ದೇವ್ರಿಗೆ ನೈವೇದ್ಯಕ್ಕೆ ಚಿತ್ರಾನ್ನನೂ ಕಲಸಿ ಕೊಡೋಣ ಅಂತ ಹೇಳಿ ಕಲಸಿಟ್ಕೊಳ್ತಾ ಇದ್ದೆ. ಒಬ್ಬಟ್ಟು ಸುಡಬೇಕಲ್ವ, ನೈವೇದ್ಯಕ್ಕೊಂದೆರಡು ಒಬ್ಬಟ್ಟು ಸಹ ಸುಟ್ಕೊಳ್ತಾ ಇದ್ದೆ. ಒಬ್ಬಟ್ಟು ಚೆನ್ನಾಗಿ ಬಂದಿತ್ತು ಈ ಸಲ. ನಾನು ಯಾವಾಗಲೂ ಅಷ್ಟೇ ಬಾಳೆ ಎಲೆಯಲ್ಲೇ ಮಾಡ್ಕೊಳ್ಳೋದು. ನನಗದೇನೋ ಒಬ್ಬಟ್ಟಿನ ಶೀಟ್ ಬರುತ್ತಲ್ವ, ಅದಕ್ಕಿಂತ ನ್ಯಾಚುರಲ್ ಆಗಿರುತ್ತೆ ಬಾಳೆ ಎಲೆ. ಹಾಗಾಗಿ ಯಾವಾಗಲೂ ಅಷ್ಟೇ ಮಾಮೂಲಿ ದಿನದಲ್ಲೂ ಯಾವಾಗಾರ ಮಾಡಬೇಕು ಅಂದರೂ ಬಾಳೆ ಎಲೆ ತರಿಸ್ಕೊಂಡೆ ಈ ಥರ ಎಲ್ಲ ತೊಟ್ಕೊಳ್ತೀನಿ. ಒಬ್ಬಟ್ಟೆಲ್ಲ ತೊಟ್ಕೊಂಡು ಫಸ್ಟು ದೇವರೆಡೆಗೆ ಕೊಡೋಣ ಅಂತ ಹೇಳಿ ಒಂದೆರಡು ತೊಟ್ಟಿ ಕೊಟ್ಟೆ. ಆಮೇಲೆ ಪೂಜೆ ಎಲ್ಲ ಆದ ನಂತರ ನಾವೆಲ್ಲ ಊಟಕ್ಕೆ ತೊಟ್ಕೊಂಡ್ವಿ. ನನ್ನ ಮಗಳು ಪೂಜೆನೂ ಸಹ ನಾವೆಲ್ಲ ಮುಗಿಸಿ ನನ್ನ ಮಗಳು ಪೂಜೆ ಮಾಡ್ತಾಯಿದ್ಲು. ಎಳ್ಳು ಬೇವು ಬೆಲ್ಲಕ್ಕೂ ಸಹ ಎಲ್ಲ ರೆಡಿ ಮಾಡಿಕೊಟ್ಟಿದ್ದೆ.
ಈ ವರ್ಷ ತುಂಬಾ ಚೆನ್ನಾಗಾಯಿತು ನಮ್ಮನೆ ಯುಗಾದಿ ಹಬ್ಬ. ಸ್ವಲ್ಪ ಲೇಟೇ ಆದರೂ ಚೆನ್ನಾಗಾಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು, ತುಳಸಿಗೂ ಸಹ ಪೂಜೆ ಎಲ್ಲ ಮುಗಿಸ್ಕೊಂಡು ಒಳಗಡೆ ದೇವ್ರ ಮನೆ ಈ ರೀತಿ ಪೂಜೆಗೆಲ್ಲ ರೆಡಿ ಮಾಡಿದರು ನಮ್ಮ ಮನೆಯವರು. ನಾನು ಯಾವಾಗಲೂ ಬೆಳಗ್ಗೆ ಹೊತ್ತು ಮಾಡೋಕ್ಕಾಗಲ್ಲ ಪೂಜೆನ, ನಮ್ಮ ಮನೆಯವರೇ ಮಾಡೋದು. ಹಾಗಾಗಿ ಸಂಜೆ ಟೈಮ್ ನಾನು ಪೂಜೆ ದೀಪ ಎಲ್ಲ ಹಚ್ಕೊತೀನಿ. ನಮ್ಮ ಮನೆಯವರು ಡೈಲಿ ಅಷ್ಟೇ ಬೆಳಗ್ಗೆ ಹೊತ್ತು ಮಾಡಿ ಹೋಗ್ತಾರೆ. ಇವತ್ತು ಅಷ್ಟೇ ಅವರೇ ಎಲ್ಲ ಪೂಜೆಗೆ ರೆಡಿ ಮಾಡಿಕೊಟ್ಟಿದ್ರು. ನಾನು ಬರೀ ಅಡುಗೆ ಅಷ್ಟು ಅಡುಗೆ ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗೋಯಿತು. ಹಾಗಾಗಿ ಅವರೇ ಎಲ್ಲ ರೆಡಿ ಮಾಡಿ ಪೂಜೆನೂ ಸಹ ಆಯಿತು. ಇಲ್ಲಿ ನನ್ನ ಮಗಳು ಫೋಟೋ ತೆಗಿಯೋಕ್ಕೆ ಅಂತ ಹೇಳಿ ಎಳ್ಳು ಬೆಲ್ಲ ಮತ್ತು ಮಾವಿನಕಾಯಿ ಎಲ್ಲ ಇಟ್ಟು, ಬೇವಿನ ಸೊಪ್ಪು ಹೂವು ಎಲ್ಲ ಇಟ್ಟು ಫೋಟೋನೂ ಎಲ್ಲ ತೆಗೆದು ಊಟಕ್ಕೂ ಸಹ ಒಬ್ಬಟ್ಟೆಲ್ಲ ತೊಟ್ಕೊಂಡಿದ್ದೆ. ಹಾಗಾಗಿ ಊಟಕ್ಕೂ ಅಲ್ಲೇ ಹನ್ನೆರಡು ಗಂಟೆ ಆಗಿತ್ತಲ್ವ, ಹೊಟ್ಟೆ ಹಸ್ದಿತ್ತು. ಊಟಕ್ಕೆ ಊಟ ಎಲ್ಲ ಸಹ ಎಲ್ಲ ಮಾಡ್ಕೊಂಡ್ವಿ. ರೈಸು ಮತ್ತು ಸಾಂಬಾರು, ಪಲ್ಯ, ಹೆಸ್ರುಬೇಳೆ ಮತ್ತು ಚಿತ್ರಾನ್ನನೂ ಸಹ ಕಲಸಿಟ್ಕೊಂಡಿದ್ದೆ, ತುಪ್ಪ. ಈಗ ಎಷ್ಟು ಬೇಕೋ ಮಧ್ಯಾಹ್ನಕ್ಕೆ ಎಷ್ಟು ಬೇಕೋ ಅಷ್ಟು ಊಟಕ್ಕೆ ಮಾತ್ರ ಒಬ್ಬಟ್ಟು ತೊಟ್ಕೊಂಡೆ, ಸಂಜೆ ತೊಟ್ಕೊಳ್ಳೋಣ ಅಂತ ಹೇಳಿ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಹಪ್ಳನೂ ಸ್ವಲ್ಪ ಕರಿದಿಟ್ಕೊಂಡಿದ್ದೆ. ಊಟಕ್ಕೂ ಸಹ ಎಲ್ಲರೂ ಜೊತೆಗೆ ಕುತ್ಕೊಂಡು ಊಟ ಮಾಡೋ ಹಬ್ಬ ಅಂದರೆ ಯುಗಾದಿ ಹಬ್ಬ. ಚೆನ್ನಾಗಿ ಬಂದಿತ್ತು ಅಡುಗೆನೂ ಅಷ್ಟೇ, ಪೂಜೆನೂ ಚೆನ್ನಾಗಾಯ್ತು ಈ ವರ್ಷ. ಹೋದ ವರ್ಷ ನಮ್ಮ ಅತ್ತೆ ತೀರೋಗಿದ್ರು, ಹಾಗಾಗಿ ನಾವು ಹಬ್ಬ ಏನು ಮಾಡ್ಕೊಂಡಿರಲಿಲ್ಲ. ವರ್ಷ ವರ್ಷ ತುಂಬೋವರೆಗೂ ದೇವ್ರಿಗೆ ನೈವೇದ್ಯಕ್ಕೇನು ಎಡೆ ಎಲ್ಲ ಇಡಲ್ಲ. ಹಾಗಾಗಿ ಈ ವರ್ಷ ನೈವೇದ್ಯಕ್ಕೆ ಎಡೆ ಎಲ್ಲ ಇಟ್ಟು ಊಟ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಊಟನೂ ಸಹ ಚೆನ್ನಾಗಾಯಿತು, ಅಡುಗೆ ಎಲ್ಲ ಒಬ್ಬಟ್ಟು ಚೆನ್ನಾಗಿ ಬಂದಿತ್ತು. ಊಟ ಎಲ್ಲ ಆಯಿತು. ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿ ಸಂಜೆ ಪೂಜೆನೂ ಸಹ ನನ್ನ ಮಗಳು ಮಾಡಿದ್ಲು. ಸಂಜೆ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಸಂಜೆ ಒಬ್ಬಟ್ಟೆಲ್ಲ ತೊಟ್ಕೊಂಡು ಸಂಜೆ ಊಟನೂ ಸಹ ಮುಗಿಸಿದ್ವು. ಇವತ್ತಿನ ಈ ವರ್ಷದ ಯುಗಾದಿ ಹಬ್ಬದ ವ್ಲಾಗ್ ಇದಾಯಿತು ಫ್ರೆಂಡ್ಸ್. ಈ ಈ ವಿಡಿಯೋ ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching. ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ.